Muda Caseನಿಂದ ಕುಗ್ಗಿ ಹೋದ್ರ siddaramaiah ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಕಷ್ಟದಿಂದ ಪಾರ್ ಆಗೋದಕ್ಕೆ ಚಾಮುಂಡಿ ಮೊರೆ ಹೋಗಿದ್ದಾರೆ cm siddaramaiah. ನಾಡದೇವತೆ ಚಾಮುಂಡೇಶ್ವರಿ ತಾಯಿಯ ಮೊರೆ ಹೋಗ್ತಿದ್ದಾರೆ ಸಿಎಂ. ಮೊನ್ನೆ ಮನೆ ದೇವರು, ನಾಳೆ ಚಾಮುಂಡಿ ತಾಯಿಯ ದರ್ಶನಕ್ಕೆ ಮುಂದಾಗ್ತಾ ಇದ್ದಾರೆ. ಮೊನ್ನೆ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನ ದೇವರಗುಡ್ಡಕ್ಕೆ ಭೇಟಿ ನೀಡಿ ಕುರುಬ ಸಮಾಜದ ಪ್ರಮುಖ ಆರಾಧ್ಯ ದೈವ ಆ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕವನ್ನ ಮಾಡಿಸಿ ದರ್ಶನ ಪಡೆದು ಬಂದಿದ್ರು. ಒಂದ್ ಕಡೆ ಕಾನೂನು ಹೋರಾಟ ನಡೀತಾ ಇದೆ, ಒಂದ್ ಕಡೆ ಟೆಂಪಲ್ ರನ್ ಶುರು ಮಾಡಿದ್ದಾರೆ cm siddaramaiah. ನಾಳೆ ತಾಯಿ ಚಾಮುಂಡೇಶ್ವರಿ ದರ್ಶನಕ್ಕೆ ಮುಂದಾಗ್ತಾ ಇದ್ದಾರೆ. ಈ ಮುಡಾ ಹಗರಣ ಬೆಳಕಿಗೆ ಬಂದ ನಂತರದಲ್ಲಿ ಎರಡನೇ ಬಾರಿ ಚಾಮುಂಡಿ ಬೆಟ್ಟಕ್ಕೆ ತೆರಳುತ್ತಾ ಇದ್ದಾರೆ cm siddaramaiah. ಒಂದು ಕಡೆ ಕಾನೂನು ಹೋರಾಟ, ಮತ್ತೊಂದು ಕಡೆ ದೇವರ ಮೊರೆ. ನಾಳೆ cm siddaramaiah ಅವರಿಂದ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ನಿಗದಿ ಆಗಿದೆ. ದೇವಿಗೆ ವಿಶೇಷ ಪೂಜೆಯನ್ನ ಸಲ್ಲಿಕೆ ಮಾಡಲಿದ್ದಾರೆ siddaramaiah. ದೇವರಗುಡ್ಡದ ಮಹಾಂತೇಶ ಸ್ವಾಮಿಯ ದರ್ಶನವನ್ನ ಪಡೆದಿರುವಂತಹ ಒಂದು ದೃಶ್ಯ ನೋಡ್ತಾ ಇದ್ದೀರಿ ನೀವು. ಇದು ಮೊನ್ನೆ ಹಾವೇರಿ ಜಿಲ್ಲೆಯ ದೇವರಗುಡ್ಡ, ರಾಣೆಬೆನ್ನೂರು ತಾಲೂಕಲ್ಲಿ ಬರುತ್ತೆ ಇದು ಪ್ರಖ್ಯಾತವಾದಂಥ ದೇವಸ್ಥಾನ. ಅದರಲ್ಲೂ ಕೂಡ ಕುರುಬ ಸಮಾಜದ ಆರಾಧ್ಯ ದೈವ ಇದು. ಅಲ್ಲಿ cm siddaramaiah ವಿಶೇಷವಾದಂಥ ಪೂಜೆ ಸಲ್ಲಿಸಿ ಅಭಿಷೇಕ ಮಾಡಿದ್ರು. ಆ ದೃಶ್ಯ ನೀವು ಒಂದು ಭಾಗದಲ್ಲಿ ನೋಡ್ತಾ ಇದ್ರಿ. ಮತ್ತೊಂದು ಕಡೆ cm siddaramaiah ಈ ಮುಡಾ ಹಗರಣ ಬೆಳಕಿಗೆ ಬಂದ ನಂತರದಲ್ಲಿ ಒಂದು ಬಾರಿ ಭೇಟಿ ಕೊಟ್ಟಿದ್ರು ಚಾಮುಂಡಿ ಬೆಟ್ಟಕ್ಕೆ. ಈಗ ನಾಳೆ ಮತ್ತೆ ಚಾಮುಂಡೇಶ್ವರಿ ದರ್ಶನಕ್ಕೆ ಮುಂದಾಗ್ತಾ ಇದ್ದಾರೆ. ಒಂದು ಕಡೆ ನಿನ್ನೆ ಹೈಕೋರ್ಟ್ ಅಲ್ಲಿ ಸುದೀರ್ಘವಾದಂಥ ವಾದ ಪ್ರತಿವಾದಗಳಾಯಿತು. ನಾಳೆಗೆ ಮುಂದೂಡಿಕೆಯಾಗಿದೆ ವಿಚಾರಣೆ. ನಾಳೆ ಪ್ರಾಸಿಕ್ಯೂಷನ್ ಅರ್ಜಿಯ ಭವಿಷ್ಯ ನಿರ್ಧಾರ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಏನ್ ಬೇಕಾದ್ರೂ ಕೂಡ ಆಗಬಹುದು ಕೋರ್ಟ್ ಅಲ್ಲಿ. ಇದರ ಮಧ್ಯದಲ್ಲಿ ಈಗ ಟೆಂಪಲ್ ರನ್ ನಡೀತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.